ನಮಸ್ಕಾರ. ಏನೇ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಗೆಲ್ಲ ನೆನಪಿರ್ಲಿ, ನಾನು ಕೂಡ ಒಬ್ಬ ರೈತನ ಮಗಳೇನೆ. ಯಾವುದೇ ಕಾರಣಕ್ಕೂ ರೈತರ ಬಗ್ಗೆ ಅಸಡ್ಡೆ ಆಗಿರ್ಬೋದು ಅಥವಾ ರೈತರನ್ನ ನಾನೆಲ್ಲೋ ದೂರ ಇಡ್ಬೇಕು ಅನ್ನುವಂತಹ ಒಂದು ಧೋರಣೆ ಆಗಿರ್ಬೋದು ನನಗಿಲ್ಲ. ಆ ರೀತಿ ಇದ್ದಿದ್ರೆ ಪ್ರಾಬಬ್ಲಿ ಒಂದ್ ಮಿಡಲ್ ಕ್ಲಾಸ್ ಇಂದ ಬಂದು ಕಷ್ಟಪಟ್ಟು ಓದಿ ಈ ಒಂದು ಸ್ಥಾನದಲ್ಲಿ ಕುತ್ಕೊಳ್ತಿರ್ಲಿಲ್ವೇನೋ. ಪ್ರೈವೇಟ್ ಕೆಲಸದಲ್ಲಿ ಕೆಲಸ ಮಾಡ್ಕೊಂಡು ಇರ್ತಿದ್ವಿ. ಈ ದಿನ ತಾವು ಪ್ರತಿಭಟನೆ ಮಾಡುವಂತ ವಿಚಾರ ನನಗೆ ಗೊತ್ತಿತ್ತು. ಇಲ್ಲೇನ್ ಬರಬಾರ್ದು ಅಂತ ಏನಿರ್ಲಿಲ್ಲ. ಸ್ಮಶಾನದ್ದು ಒಂದು ಇಶ್ಯೂ ಆಗಿದೆ ಹುಲಿಯೂರು ದುರ್ಗದಲ್ಲಿ. ಸೊ ಅಲ್ಲಿ ಹೆಣ ಹತ್ಕೊಂಡು ಹೋಗಕ್ ಬಿಟ್ಟಿಲ್ಲ ಅನ್ನುವಂಥದ್ದು ಒಂದು ಇಮಿಡಿಯೇಟ್ ಆಗಿ ಅರ್ಜೆಂಟ್ ಆಗಿ ತಹಸೀಲ್ದಾರ್ ಬರ್ಬೇಕು ಅನ್ನುವಂತ ಒಂದು ಸಿಚುವೇಶನ್ ಬಂದಿದ್ರಿಂದ ನಾನು ಆ ಕಡೆ ಹೋಗ್ಬೇಕಾಯ್ತು. ಅಲ್ಲೂ ಕೂಡ ಮಧ್ಯದಲ್ಲಿ ಬಿಟ್ಟು ನಾನು ಬಂದಿದ್ದೀನಿ. ನಾನು ಅಲ್ಲೂ ಕೂಡ ಕಂಪ್ಲೀಟ್ ಆಗಿ ಇರಕ್ ಆಗ್ಲಿಲ್ಲ, ಮಧ್ಯದಲ್ಲಿ ಬಿಟ್ಟು ಬಂದಿದ್ದೀನಿ. ಈ ತಾಲೂಕಿಗೆ ಬಂದು ನಾನೀಗ 4 ತಿಂಗಳಾಗಿದೆ. 4 ತಿಂಗಳಲ್ಲಿ ನಮ್ಮ ತಾಲೂಕಿನ ಏನು ಕ್ವಾಂಟಿಫೈಬಲ್ ನಂಬರ್ಸ್ ಅಂತ ನಾವು ಹೇಳ್ತೀವಿ, ಆ ನಂಬರ್ಸ್ ಅಲ್ಲಿ ಇಡೀ ತುಮಕೂರು ಜಿಲ್ಲೆನಲ್ಲಿ ಎಲ್ಲೋ ಒಂದು ಕಡೆ ತುಂಬಾ ಕೆಳಗೆ ಇದ್ದಿದ್ದಂತ ಒಂದು ಸ್ಥಾನದಲ್ಲಿ ಒಂದಾಗೊಂದು ಒಂದು AJSK ಆಗಿರ್ಬೋದು, ಪ್ರತಿಯೊಂದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದ ವಿಚಾರಗಳಲ್ಲಿ ಎಲ್ಲೋ ಒಂದು ಕಡೆ ಒಂದು ಹಂತ ಒಂದೊಂದೇ ಮೆಟ್ಲು ಮೇಲ್ ಹತ್ಕೊಂಡು ಹೋಗುವಂತ ಕೆಲಸಗಳನ್ನ ಮಾಡ್ತಾ ಇದೀವಿ. ಇದು ತಮ್ಗೆಲ್ರಿಗೂ ಆನ್ಲೈನ್ ನೀವು ತೆಗೆದು ಡೇಟಾ ನೋಡಿದ್ರೆ ಗೊತ್ತಾಗುತ್ತೆ. ತುಂಬಾ ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡ್ತಾ ಇದೀವಿ, ಇಲ್ಲ ಅಂತಲ್ಲ. ಇವತ್ತಾಗಿರುವಂತಹ ಒಂದು ಡಿಲೇ ಏನಾಗಿದೆ, ಒಂದ್ ಸ್ವಲ್ಪ ಲೇಟ್ ಆಗಿರುತ್ತೆ, ಅದಕ್ಕೆ ನನ್ನ ಕಡೆಯಿಂದ ನಾನು ಕ್ಷಮೆಯನ್ನಂತೂ ಖಂಡಿತವಾಗ್ಲೂ ಯಾಚಿಸ್ತೀನಿ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ತಮ್ಮನ್ನೆಲ್ಲ ಏನೋ ದೂರ ಇಡ್ಬೇಕು ಅಂತ ಅಲ್ಲ. ನೀವು ನೋಡ್ಬೋದು, ಯಾವುದೇ ರೈತರು ಬಂದ್ರು ಒಳಗಡೆ ನನ್ನ ಕ್ಯಾಬಿನ್ ಒಳಗಡೆ ಡೈರೆಕ್ಟ್ ಆಗಿ ಬರ್ಬೋದು, ಯಾವುದೇ ರೀತಿ ಬಾಗ್ಲು ಮುಚ್ಚಿರೋದಿಲ್ಲ. ರೈತರು ಬಂದ್ರೆ ಯಾವಾಗ್ಲೂ ಫಸ್ಟ್ ಪ್ರಯಾರಿಟಿ ಇರುತ್ತೆ. ಮತ್ತೆ ತಮ್ಮ ಇಶ್ಯೂಸ್ ಎಲ್ಲ ಏನೇನಿದೆ, ಈಗ ಸಾಗುವಳಿ ಚೀಟಿ ಅಂತ ಖಾತೆಗಳಾಗಿರ್ಬೋದು ಅಥವಾ ಸಾಗುವಳಿ ಚೀಟಿ ಕೊಡುವಂತದ್ದಾಗಿರ್ಬೋದು, ಆ ಒಂದು ನಿಟ್ಟಿನಲ್ಲಿ ಹಗಲು ರಾತ್ರಿ ಅಂದ್ರೆ ನಾವು ಕೂಡ ದುಡಿತಾ ಇದ್ದೀವಿ. ತಮ್ಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಆ ರೀತಿ ಯಾವ್ದಾದ್ರು ಇಶ್ಯೂಸ್ ಇದ್ರೆ ದಯವಿಟ್ಟು ನನ್ ಗಮನಕ್ಕೆ ತಗೊಂಡ್ ಬನ್ನಿ. ಯಾಕೆಂತಂದ್ರೆ ಇಲ್ಲಿ ಬಂದಿರೋದೇ ಕೆಲಸ ಮಾಡಕ್ಕೆ. ನಾನು ಪ್ರತಿಯೊಬ್ಬರಿಗೂ ಅದನ್ನೇ ಹೇಳ್ತಿರೋದು, ಅದು ಎಷ್ಟೇ ತೊಡಕುಗಳು ಬಂದ್ರು ಕೂಡ ಬಂದಿರೋದೇ ಕೆಲಸ ಮಾಡಕ್ಕೆ, ಕೆಲಸ ಮಾಡ್ಕೊಂಡು ಹೋಗೇ ಹೋಗ್ತೀನಿ. ಅದ್ ಎಷ್ಟೇ ರೋಡ್ ಬ್ಲಾಕ್ಸ್ ಇರ್ಲಿ. ನನಗೆ ಬೆಳಗಿಂದ ಬೇರೆ ಯಾವ್ದು ಫೋನ್ ಕಾಲ್ಸ್ ಬಂದಿಲ್ಲ ಸರ್. I am sorry, ಯಾಕೆಂತಂದ್ರೆ ನನ್ನ ಕಡೆಯಿಂದ ಇದು ಬೇರೆ ರೀತಿ ಟರ್ನ್ ಆಯ್ತು. ಆ ರೀತಿ ಯಾವುದೇ ಉದ್ದೇಶ ಇರ್ಲಿಲ್ಲ ನನ್ಗೆ. ಆಕ್ಚುಲಿ ಕಾಲ್ ಮಾಡಿದಾಗ್ಲೂ ನಾನು ಅದನ್ನೇ ಹೇಳಿದ್ದು, ಹುಲಿಯೂರು ದುರ್ಗ ಸೈಡ್ ಹೋಗ್ತಿದ್ದೀನಿ, ಅಲ್ಲಿ ಒಂದು ಇಶ್ಯೂ ಆಗಿದೆ ಅಂತ. ಸೊ ಬೆಳಗ್ಗೆ ಒಂದು TP already ready ಇತ್ತು, ಬಂದ್ಬಿಡೋಣ ಅಂತ ಅನ್ಕೊಂಡೆ ಹೋದೆ, ಸ್ವಲ್ಪ ಡಿಲೇ ಆಯ್ತು, ನಾನು ಒಪ್ಕೋತೀನಿ. ಇಮಿಡಿಯೇಟ್ ಆಗಿ ಅಲ್ಲಿಂದ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದಿದ್ದೀನಿ. ನನ್ನನ್ನು ಸ್ವಲ್ಪ ನಿಮ್ ಮನೆ ಮಗಳ ತರನೇ ನೋಡಿ, ಕ್ಷಮಿಸ್ಬಿಡಿ. ಇದೇನಿದೆ, ನೀವು ಮನವಿ ಕೊಟ್ಟಿದ್ದೀರಾ ಇವತ್ತಿನ ದಿನಕ್ಕೆ. ನೀರ್ ಇಲ್ಲದೆ ಇದ್ದಾಗ ಯಾವ ರೀತಿ ಕಷ್ಟ ಪಡ್ತಾರೆ ಅನ್ನುವಂಥದ್ದನ್ನ ನಾನು ನನ್ನ ಕಣ್ಣಾರೆ ನೋಡಿದೀನಿ. ಯಾಕೆ ಅಂತಂದ್ರೆ ನನ್ ಮನೆ ನಮ್ದು ಕೋಲಾರ ಸರ್. ಕೋಲಾರದಲ್ಲಿ ಕಂಪ್ಲೀಟ್ ಡ್ರೈ ಲ್ಯಾಂಡ್, ನೀರಿಲ್ಲ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಒಂದು ಹಳ್ಳ ಹರ್ಕೊಂಡು ಹೋಗ್ತಿತ್ತು. ಆ ನೀರು ಕೂಡ, ಆ ಹರ್ಕೊಂಡು ಹೋಗೋ ಹಳ್ಳದಲ್ಲಿ ಬರುವಂತ ನೀರು ಕೂಡ ಇವತ್ತಿಲ್ಲ. ಹೊಸ ಒಂದ್ ರಾಗಿ ಬೆಳೆದಾಗ ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆಯವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾನು ಕಣ್ಣಾರೆ ನೋಡಿದ್ದೀನಿ, ನಾನು ಅನುಭವಿಸಿದ್ದೀನಿ. ಸ್ಕೂಲ್ ಫೀಸ್ ಕಟ್ಟಕ್ಕೂ ಅಷ್ಟೇ ಕಷ್ಟ ಆಗಿದೆ ಆ ವರ್ಷಗಳಲ್ಲಿ. ಸೊ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ನಾನು ನಿಮ್ಮನ್ನ ದೂರ ತಳ್ತಿದ್ದೀನಿ ಅಂತ ಮನೋಭಾವ ದಯವಿಟ್ಟು ಇಟ್ಕೋಬೇಡಿ. ತಮ್ಮ ಹತ್ರನೂ ಬಹಳ ಸರಿ ಚರ್ಚೆ ಮಾಡಿದೀವಿ ಈಗ ಆಲ್ರೆಡಿ, ಯಾವ್ಯಾವ ತರ ಇಶ್ಯೂಸ್ ಇದೆ, ಯಾವ್ಯಾವ ತರ ರಿಸಾಲ್ವ್ ಮಾಡ್ಬೋದು ಅಂತ ಹೇಳಿ. ತಮ್ಮೆಲ್ಲರ ಜೊತೆ ನಾನಿದ್ದೀನಿ, ತಮ್ಮೆಲ್ಲರ ಸಹಕಾರ ನನ್ ಜೊತೆಗಿರ್ಲಿ ಅಂತ ನಾನು ಇವತ್ತು ಕೇಳ್ಕೊಳ್ತೀನಿ ತಮ್ಮೆಲ್ಲರ ಹತ್ರ. Thank you.
ಏ ಕೂತ್ಕೊಳ್ರಪ್ಪ.
ನಮಗೆ ನೀರು ಒಂದು ಖಾತೆ ಕೊಟ್ಟರು ನಮಗೆ ಆನಂದ, ಅವ್ರಿಗೆ ಇದು ಮಾಡೋದು ನೀರ ಬಿಡಲಿಲ್ಲ ನೀರು ನೀರಿಗಾಗಿ ತುಂಬಾ ಹೋರಾಟ ಮಾಡಿದೆ. ಆಮೇಲೆ ಇವ್ರು ಏನಂತಾರೆ ಅಂದ್ರೆ ಇನ್ನೂ ಒಂದು 2 ತಿಂಗಳು ಬಿಟ್ಟು ಹೋರಾಟ ಮಾಡ್ತಾರೆ. ಆಮೇಲೆ ದನ ಕರ ಕುಡಿಲಿ ಹೋರಾಟ ಮಾಡೋದು. ಆಮೇಲೆ ರಸ್ತೆ ಅಡ್ಡಾಡ್ತಾರೆ, ಎಲ್ಲಿ ರಸ್ತೆ ಗೊಳೆ ಹೋಗೋದು, ಪೊಲೀಸ್ ಕೊಲೆ ಮಾಡ್ತಾರೆ, ಏನ್ ಮಾಡ್ತಾರೆ
ಬಾರೆ ಹಿಂದಕ್ಕೆ. ಜಾಗ ಬಿಡ್ರಿ ಮೀಡಿಯಾದವ್ರಿಗೆ. ಯಾಕೆ ಓಡೈತ್ಯಾ?
ನಮಗೆ ಬೇಡ, ಬರೀ ಬಡವ್ರ ರೈತರಿಗೆ ಇಷ್ಟೇ ನಾನು ವಿನಂತಿ.
ಅಲ್ಲಿ ಜರುಪ್ ಕೊಡ್ತಾವ್ರ.
ನಮ್ಮ ಕೈಲಿ ಈಗ ನಮ್ಮ ಕೈಲಿ ಏನು ಮಾಡ್ಲಿಕ್ಕೆ ಆಗಲ್ಲ ಅನ್ನೋದು ನಮ್ಗೆ ಮನವರಿಕೆ ಇದೆ ಮೇಡಮ್. ಬಟ್ ಈ ಥರ ಗ್ರೌಂಡ್ ಒಳಗಡೆಗೆ ಜನಕ್ಕೆ ಮುಚ್ಕೇಳ್ತಿದೆ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಮುಟ್ಟಿಸಿ ನಮಗೆ ಬರಬೇಕಾದಂಥ ನೀರನ್ನು ಬರಲಿಲ್ಲ ಅಂತಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಈ ಥರದ ಹೋರಾಟಗಳು ನಿರಂತರವಾಗಿ ಎಲ್ಲ ಉಗ್ರ ರೂಪದಲ್ಲಿ ಆಗ್ತವೆ. ಇದು ನಮಗೆ ತೋರಿಕೆ ಕೊಟ್ಟಿರೋದಂತ. ಇಷ್ಟೆಲ್ಲ ಮಳೆ ಬಂದ್ಕೊಂಡು ಇಷ್ಟೆಲ್ಲ ಮಳೆ ಬಂದು ನೀರು ಇವತ್ತು ಹೋಗಿ ನೋಡಿ ನೀವು ಕುಣಿಗಲ್ ಬೈಪಾಸಲ್ಲಿ ಹೋಗಿ ನೀರು ರಸ್ತೆ ಹೊತ್ಕೊಂಡು ನೀರು ಆಚೆ ಹೋಗ್ತಾ ಇದೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.